ಅಲ್ಲ, ಊರಲ್ಲಿ ಮಾಡೋದು ನಿಂತದೆ ಎಲ್ಲವ ಕಾಲ್ ಚೆಲ್ಬೇಕು, ಅದ್ ಚೆಲ್ಬೇಕು, ಇದ್ ಚೆಲ್ಬೇಕು ಅಂತ ಬಟ್ಟೆ ಆಡ್ತಾವ್ರೆ. ಇವ್ನು ಹೊರಗೆಲ್ಲ ಉಳಿಸ್ಬಿಟ್ಟು ಹೊಸಿ ಕಾಲ್ಗಿಲ್ ಚೆಲ್ಲದನ ಜ್ಞಾನ ಇದ್ದದ. ಅಯ್ಯೋ ಕರ್ಮ, ಈ ಮುಂಡೆ ಮನ್ ಕಟ್ಕೊಂಡಿದ್ದೆ ವನವಾಸ ಅಂದರು. ಅಲ್ಲಿ ಸುತ್ಕೊಂಡು ಅಲ್ಲಿ ಸುತ್ಕೊಂಡು ನಿಂತ್ಕೊತಾನೆ ತೊಡಗಲ್ಲ. ಒತ್ತರ್ಗ್ ಹೋಗೋದು, ಸಂಜೆಗೆ ಬರೋದು. ದರ್ದ್ರ ನನ್ನ ಮಗನ ಎಲ್ಲಾರು ಕಟ್ಕೊಂಡು ನಮ್ಮ ಅವ್ವನ್ಗೆ ಹೇಳ್ಬೇಕು. ವಯಸ್ಸಾಗದೆ ಗಂಡು ಬೇಡ ಅನ್ಕೊಂಡು ನಮ್ಮ ಅಪ್ಪ ಎಷ್ಟು ಹೇಳಿದ್ರು ಕೇಳಲಿಲ್ಲ, ಕಟ್ಬಿಟ್ಟೆ. ಇವತ್ತು ನಾನು ಅನ್ಭವಿಸ್ಬೇಕಾಗತ್ತೆ. ಇವಳೇನ್ ಮಾಡ್ತಾ ಕಣೆ? ಲೇ ಲೇ, ಆಯ್ತು ಅಡ್ಗೆ ಮಾಡ್ಬೇಡ್ದ. ಏನಂಗಾಡಿರಿ ನೀವು? ಒಳ್ಳೆ ಮಾಡ್ಬೇಡ್ದೇನೆ ಒಲೆ ಕತ್ತುತ್ತೆ ಅಲ್ಲಿ ಹಸಿ ಸೌದೆ. ಏಯ್, ತಡ ತಡ ಮಾಡೋಗು, ಹೊಲ್ತಕ್ ಹೋಗದ. ಈರೋಳೊಬ್ಳು ಸೊಸೆ ಹೆಂಗ್ ನೋಡ್ಕೋಬೇಕು ಅಂತ ಗೊತ್ತಾಗಕ್ಕಿಲ್ವಾ ನಿಮ್ಗೆ? ನೋಡಿ ಬುಂಡತ್ತೆ ಎಷ್ಟು ಮಟ್ಟಕ್ಕೆ ನೋಡ್ಕೊಳ್ಳೋದೆ ಸೊಸೆ ಅಂತ. ಮನೆಯಿಂದ ಈಚೆ ಕಳ್ಸಕ್ಕಿಲ್ಲ, ನೀವೇ ನಿಂಗೆ ಹೊಲ್ತಕ್ಕಿಲ್ತಕ್ಕೆಲ್ಲ ಕರ್ಕೊ ಹೋಯ್ತೀರಲ್ಲ. ಓಹ್, ಪರವಾಗಿಲ್ವಲ್ಲ ನೀನು? ಏನ್ ನೀನು, ಏನ್ ಸಮಾಚಾರ? ನನ್ನ ಮನೆ ಉಣ್ಕೊಂಡಿದ್ಯಾ, ಅವಳ ಮನೇಲಿ ಉಣ್ತಿದ್ದಿ ನೀನು? ಎಲ್ಲರೇ ನನ್ನ ಒಂದ್ ದಿವಸ ಹೋಗ್ಲಿಲ್ಲ ನಮ್ಮ ಅತ್ತೆ ಅಂತ ಅವಳೇನು ಹೋಗ್ಲದ್ ನೀನು? ಸರಿಯಾಗಿ ಬುದ್ಧಿ ಕಲ್ತಿದ್ದಿ.
ಅಕ್ಕ ನಿಂಗೆ ಇಲ್ಬೋದ?
ಯಾಕೆ ನನ್ನ ಮಗನ ಯಾಕೆ ಹುಡುಕ ಬಂದಿರಿ ನೀವು? ಚಂಗ್ಲು ಬಿದ್ದೋಗದಲ್ದಾನೆ ಅವ್ನ ಯಾಕೆಲ್ಲ ಚಂಗ್ಲು ಬೀಳ್ಸಿರಿ ನೀವು? ಒಳ್ಳೆ ಚೆನ್ನಾಗಿ ಕಲ್ತಿದ್ದೀರಿ. ಬನ್ನಿ ಕುತ್ಕೊಳ್ಳಿ, ಟೀ ಮಾಡ್ದದ.
ಟೀ ಮಡಿ ಕೊಟ್ಟಿರಾ? ಮುಡ್ಗಿ ಮತ್ತೆ ಒಂಚೂರ.
ಎಂತ ಟೀಯ ನಿನ್ಗೆ? ಎಂತ ಟೀ ಕಳ್ಸ್ಕೊಟ್ರೆ ಹೋಗ್ ಮಗ. ಒಲ ಅದೇ ನಿನ್ ಬಂಗ ನೋಡಲ್ಲ. ಸುಮ್ನಿರಿ ಅತ್ತೆ, ಮನೆಗೆ ಬಂದವ್ರನ್ನ ಹಂಗೆ ಕಳ್ಸಂಗಿದ್ದದ. ಒಂಚೂರು ಏನಾರು ಮಾಡ್ಕೊಡ್ತೀನಿ, ಕುತ್ಕೊಳ್ಳಿ ಬನ್ನಿ, ಊಟನಾರು ಮಾಡಿವ್ರಿ. ಏನ ಆಯ ಅಲ್ದಿ ಊದಾಳವಳು.
ನಮ್ಮ ತೋಟದಲ್ಲಿ ಏನು ಹಸಿ ಸೌದೆ ಇಲ್ಲ. ಬನ್ನಿ ಬೇಕಾರೆ ತೋಟದಿಕ ಹಸಿ ಸೌದೆ ಗೀತೆ ಕಟ್ಕೊ ಬರೀವ್ರಿ.
ಹ್ಮ್, ಬರ್ತೀನಿ. ಇದ್ದವ ಸೌದೆ ಇದೇ ಮಗ ಹಿಂಗಂದಿ ನೀನು? ಅವಳೆ ಕರಿ ತೋಟಕ್ಕೆ.
ಸೌದೆ ಜಾಸ್ತಿ ಬೇಕನಮ್ಮ ನಮ್ಮ ತೋಟದಲ್ಲಿ. ಕಳ್ಸಮ್ಮ ನಿನ್ ಸೊಸೆಯ, ನಾನೇ ಹೊರೆ ಕಟ್ಟಿ ಕಳಿಸ್ತೀನಿ ಬೇಕಾರೆ.
ಆ ಅದಷ್ಟೊಂದು ತೊಂದರೆ ತಗೊಳಕ್ ಹೋಗ್ಬೇಡ, ಹೋಗ್ ನೀನು. ಲೇ, ನಿನ್ಗೆ ಹೇಳ್ತಿರೋದು, ಏನಂಗ್ ಗುರಾಯಿಸ್ಕೊಂಡು ನಿಂತಿದ್ದಿ? ಲೇ, ಅಯ್ಯೋ ಬಾಯ್ ಇಟ್ಟಾಕ. ಲೇ, ಓ ಏನತೆ? ಏನ್ ನಿನ್ ಅವತಾರ ನಿಂದು? ಏನ್ ಕೂಗುರು ಮೈ ಮೇಲೆ ಜ್ಞಾನ ಇಲ್ವಾ? ನಿದ್ದೆ ಮಾಡ್ತಿದೆ? ಓಹೋ, ನಿದ್ದೆಯ ನಿಂತ್ಕೊಂಡು ನಿದ್ದೆ ಮಾಡ್ತಿದೆ? ಸುಮಾರ ಕಲ್ತಿದ್ಯಲ್ಲ ನೀನು ಬುದ್ಧಿಯೇ. ಹೋಗಪ್ಪ ಹೋಗದೇ, ನಿನ್ ಬಂಗ ನೋಡೋಗು.
ಜಾವ್ರ ಕೆರೆ ತಕ್ ಬರ್ತಾನೆ.
ಏನ್ಲ?
ಏ ಏನಿಲ್ಲ ಕಣಮ್ಮ, ಜಾವ್ರ ಕೆರೆ ತಕ್ ಮೀನು ಹಿಡಿಯಕ್ ಹೋಯ್ತಾನೆ ಅಂತ.
ಅವನ್ ಮೀನ್ ಹಿಡಿಯಕ್ ನಮ್ಗೇನು?
ಮೀನ್ಗಿನ್ ಬೇಕಾ ಅಂತ.
ಗೊತ್ತಾಯ್ತು ಗೊತ್ತಾಯ್ತು. ಅಪ್ಪ, ಯಾವ ಮೀನು ಬೇಡ ಏನು ಬೇಡ, ನೋಡಿದ್ರೆ ಏನೋ ನಿಕ್ಕಿಲ್ಲ. ಹಿಂಗ್ ಮನೆ ತಕೊಂಡ್ ಬಂದ್ರೆ ನೀನು. ಯಾವ ಸೌದು ಬೇಡ, ಯಾವ ಮೀನು ಬೇಡ, ಹೋಗ್ ಮನೆ ತಕೊಂಡ್ ನೀನು.
ಹ್ಞೂ ಸರಿ ಸರಿ ಆಯ್ತು.
ಹ್ಮ್ ಹ್ಮ್ ಏನದು ಹ್ಞೂ ಹ್ಞೂ ಅಂತ ಇದೀರಾ? ಅಯ್ಯೋ, ನಾನು ಹ್ಞೂ ಹ್ಞೂ ಅಂದಿದ್ದಲ್ಲ, ಅಂದಿದ್ದು ಬಿಟ್ಟದೆ, ಎಂಬ್ಲಾಗಿದ್ದದ.
ಸರಿ ಕಣಮ್ಮ, ಹೋಗ್ಬಿಟ್ಟು ಬರ್ತೀನಿ.
ನಾನು ನೀನು ಹೋಗ್ಬಿಟ್ಟು ಬರಕ್ಕೆ ಹೋಗು ಹೋಗು. ಮಾನ ಮರೋದಿಲ್ಲ ನಿನ್ಗೆ? ಗಂಡಸುಗಳು ಕಂಡ್ರೆ ಸಾಕು ನುಳಿತಾ ನಿಂತ್ಕತಿಯಲ್ಲ, ನೋಡಿದ್ರೆ ಏನಕ್ಕಿಲ್ಲ. ಸುಮ್ಮನೆ ಅತ್ತೆ, ವಿಚಿತ್ರ ಮುಂಡದೆ.
ಏನು ಮಾಡ್ತಿದ್ದಿಲ್ಲ?
ಆ ಕತ್ತೆ ಮೇಸಕ್ ಹೋಗೋದ ಅನ್ಕ ಕೂತೀನಿ, ಇನ್ನು ಕತ್ತೆ ಬಿಟ್ಕೊಂಡು ಹೋಗಿಲ್ಲ.
ಯಾಕೆ ಯಾವಾಗಲೂ ಮಕವ ಸಿಂಡ್ರಸ್ಕೊಂಡಾಗೆ ಇರ್ತೀಯಲ್ಲ?
ಹಾ, ನೋಡಕ್ ಮಾತ್ರವ ಇತ್ತಳೆ ಪತ್ತಳೆ ಹಾಕೊಂಡು ಏನು ದೊಡ್ಡ ಸಾವ್ಕಾರನ ಕಾಣ್ತೀಯೇ. ಮನೇಲಿ ಬಂಡವಾಳ ನೋಡ್ಬೇಕು ಪೊಗ್ಗಿ, ಆಮೇಲೆ ಗೊತ್ತಾಯ್ತದೆ ನಿನ್ ಬಂಡವಾಳ ಹೆಂಗೆ ಅಂತ. ನಾಚ್ಕಾಕಿಲ್ವಾ? ಈ ತಲೆ ಪತ್ತಳೆ ತಗೊಂಡು ನಿಂಗೆ ಸೋಕಿ ಮಾಡ್ತೀಯಲ್ಲ, ತಿನ್ನಕ್ಕೆ ಇಟ್ಟಿಲ್ಲ ಸಿಕ್ಕಿಲ್ಲ, ತಿರ್ಗ್ಯಾಟಕ್ಕೆ ಏನು ಕಮ್ಮಿ ಆಗಿದ್ದಿ ನೀನು?
ನೀರಮ್ಮಿ, ನನ್ನ ತಮ್ಮನ ಇರ್ತಿ ಹೆಂಗ್ಸು ಹೆಂಗ್ ಸಂಪಾದನೆ ಮಾಡಿದಳು. ಅವಳು ಮುಂದ್ಗಡೆ ನಾನು ಇತ್ತಳೆ ಪತ್ತಳೆ ಹಾಕೊಂಡು ಸೋಕಿ ತೋರ್ನಿಲ್ಲ ಅಂದ್ರೆ ನಮ್ಮ ಮಾವ ಗೊತ್ಕೆಟ್ಟು ಹೋಗೋನೆ ನಮ್ಮ ಬಾವ ಅಂತ ಆಡ್ಕೊಳಕಿಲ್ವಾ?
ಆ ಗುರ್ಸಟಿ ನೆಚ್ಚಿಸಕ್ಕಂಗ ಅಡಿಗೆ ನೀನು. ಓಹೋ, ಏನ್ ಆದ್ನ ಮೇಲೆ ಏನ್ ನಿನ್ಗೂ ಅವಳಿಗೂ ಸಂಬಂಧ?
ಇದೊಳ್ಳೆ ಸರಿ ಆಯ್ತು ಕರೆ. ನಾನು ಹೇಳ್ತಾ ಇರೋದು ಅವಳೇನು ಹೊಗಳ್ತಾ ಇದ್ದಾನ, ಅವನು ಬೈತಾ ಇರೋದು.
ಬತ್ತು ಏನಂತ ಸೋಮಶೇಖರ ಹೋಗಿದ್ರೆ?
ಹ್ಞೂ, ಅಲ್ಲಿಂದಲೇ ಬಂದೆ.
ಹ್ಞೂ, ಹಂಗ್ ನಿಂತ್ಕೊಂಡ್ರೆ ಬೇಕಾ ನಿಂತ್ಕೊತಿ ತಿರ್ಕೊಂಡು ತಿರ್ಕೊಂಡು ಏನ್ ಅವ್ರಿಂದ ಏನು ಉಪಕಾರ ಬಂದದ?
ನಿರಮಿ, ನಿನ್ಗೆ ಗೊತ್ತಿಲ್ಲ ನೋಡಮಿ, ನಮ್ಮಪ್ಪ ಆಸ್ತಿ ಕೊಟ್ಟಾಗ 10 10 ಎಕರೆ ಕೊಟ್ಟಿದ್ದ. ಇವತ್ತು ಅವಳು 40 ಎಕರೆ ಆಗವೆ, ನಾವು ಇನ್ನೂ 10 ಎಕರೆಯಲ್ಲೇ ಬಿದ್ದೀವಿ. ಈಗ ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ ಹೇಳು. ಅದಕ್ಕೆ ನಾ ಸೋಮಶೇಖರಂಗೆ ಹೇಳ್ಕೊಟ್ಟಿನಿ, ಮದುಗೆ ಒಪ್ಪೇಡ, ಹೆಂಗೂ ಬಸ್ರಾಗವಳೆ, ಕಾಲು ಕಟ್ಟಕ್ಕೆ ಬರ್ತಾರೆ, ಒಂದು 10 ಎಕರೆ ಇಸ್ಕೊಬಿಡು ಅಂತ.
ಅಯ್ಯೋ ಅಯ್ಯೋ, ಅವನ ಹತ್ತೆ ಕಡೆ ಇಸ್ಕೊಂಡ್ರೆ ನಿನ್ ತಂಗಿ ಮಗ ನಿನಗೇನು ಗೊತ್ತಪ್ಪ ಇಸ್ಪಿರಿ? ನಿನಗೆ ಗೊತ್ತಾ ಇಸ್ಪಿರಿ?
ಮೊದಲು ಅವಳು ಬಂಡವಾಳ ಹೊಸಿ ಸಣ್ಣಾಲಿ ಸುಮ್ಕಿರು, ಬದುಕು ಸಿಕ್ ಸಣ್ಣಾಲಿ. ಈಗ ಎಲ್ರೂ ಎಲ್ಲೂ ನಾನು ಕುತ್ಕೊಳ್ಳೋಕೆ ಬಿಡೋಕಿಲ್ಲ. ಏನಿಂತ ಅಮ್ಮನೇರ್ತಿ ಹಂಗೆ ಬದುಕ್ತಾಳೆ ಹಿಂಗೆ ಬದುಕ್ತಾಳೆ, ಅಷ್ಟು ಆಸ್ತಿ ಇದೆ ಇಷ್ಟು ಆಸ್ತಿ ಇದೆ ಅಂತ ಹೇಳ್ಬೇಕಾದ್ರೆ ನನಗೆಷ್ಟು ಕಳ್ಳು ಚುರುಕನಕಿಲ್ಲ, ನನ್ಗೆ ಎಷ್ಟು ಬೇಜಾರಾಕಿಲ್ಲ ಹೇಳು. ಅದಕ್ಕೆ ಹೆಂಗಾರೆ ಮಾಡಿ ಅವಳನ್ನ ಹಾಳು ಮಾಡಬೇಕು ಅನ್ನೋದೇ ನನ್ನ ಗುರಿ. ಸುಮ್ಕಿರು, ಈಗ 10 ಎಕರೆ ಇಸ್ಕೊಂಡವನೇ ಅಲ್ವಾ, ಆಮೇಲೆ ಹಂಗೆ ಹೆಂಗಾರು ಪೂಸಿ ಮಾಡಿ ಮಾಡಿ ನಾವು ಬರ್ಸ್ಕೋಬೋದು ಅಷ್ಟೋ ಇಷ್ಟೋ. ಈಗ ನಾನು ತಂಗಿ ಕೊಡೋಕಿಲ್ಲ ಅಂತಾಳೆ ನನಗೆ, ಸುಮ್ಮನಿರು.
ಕೊಡ್ತಾಳೆ, ಕಾಯ್ಕೊಂಡು ಕೂತ್ಕೋ. ಹೆಂಗಾರಲ್ಲಿ ಅವ್ರ ಆಸ್ತಿ ಒಸಿನಾರ ಕಮ್ಮಿ ಅಲ್ಲಿ ನಮಗೂ ಹೇಳ್ಕೊಳಕ್ಕೂ ಸರಿ ಹಾಕಿಲ್ವಾ? ಹಸೆ ಹೆಂಗೆ ಪರ್ವ ಇಲ್ವಾ? ಚಂಗ್ಲು ಪಂಗ್ಲಿದ್ದಾಳ.
ಬಡ್ಡತ್ತದು ಮನೆ ಈಚೆಗೆ ಬರೋಕಿಲ್ಲ ಕಣಮಿ. ಅದಕ್ಕೆ ನಾನು ಹೇಳ್ಕೊಂಡು ತಿರುಗ್ತಾವ್ನಿ ಎಷ್ಟೊತ್ತಿನಲ್ಲುವೆ ಜವರ ಮನೆ ತವೇ ಇರ್ತಾನೆ, ಅವ್ರ ಮನೆ ತಕ್ಕೆ ಹೋಯ್ತಾನೆ ಎಷ್ಟೊತ್ತಿನಲ್ಲುವೆ ಅಂತ ಏನೇನೋ ಹೇಳಿವ್ನಿ. ನೋಡದ ಸುಮ್ಕಿರು, ಹೆಂಗಾರು ಮಾಡಿ ಆ ಬುಂಡಿಗೆ ಆ ಎಣ್ಣೆ ಅದು ಹಾಕಂಗೆ ಮಾಡಬೇಕು. ಹೆಂಗಾರು ಮಾಡಿ ಆ ಎಣ್ಣೆ ತಲೆಗೆ ಏರ್ಸೋದ್ರೆ ನೀನು ಅವ್ರ ಹಟ್ಟಿ ದಿಕ್ಕನೇ ಹೋಯ್ಕಿಲ್ವಲ್ಲ.
ನನ್ ಕಂಡ್ರೆ ಸಾಕು, ಏನು ನನ್ ಕಂಡ್ರೆ ಹಾಕಿಲ್ಲ ಕಣ್ಮರಿಯೇ. ಓದಿ ತಗ ಬಾತಾಗ ಹೋಗೋನಕ್ಕಿಲ್ಲ, ಇನ್ನಕ್ಕೆ ಹೋಗೋಣ ಅವ್ರ ಮಾತಕ್ಕೆ ಹೋಗಿ ಹೋಗಿ ನಿಂತ್ಕೊಳ್ಳೋಣ. ಸರಿಯಾಗಿ ಹೇಳ್ತೀಯ ಬಿಡು ನೀನುವೆ.
ಅರೆ ವಾಸಿ ಕತ್ತೆ ಕಾಲು ಕಟ್ಟು ಅಂತ ಹೋಗ್ಬೇಕು ಕಣಮಿ, ನಿನ್ಗೆ ಗೊತ್ತಾಗಕ್ಕಿಲ್ಲ. ಅವ್ರ ಮನೆಯಲ್ಲಿರೋ ಗುಟ್ಟ ತಿಳ್ಕೊಂಡಿರ್ತಾನೆ, ಮುಂದಕ್ಕೆ ನಾವು ಹಿಡ್ತವಾಗಿ ಇಟ್ಕೊಂಡು ಹೆಂಗೆ ನಮ್ಗೆ ಉಪಯೋಗ ಮಾಡ್ಕೋಬೋದು ಅಂತ ಗೊತ್ತಾಗೋದು. ಹೆಂಗೋ ಪ್ಲ್ಯಾನ್ ಮಾಡಿದೆ ನಾನು, ಅವಳನ್ನ ಹೆಂಗಾರೆ ಬುಂಡಿಯ ನಾನು ಹೊಸ ಮಾಡ್ಕೊಬಿಡದ, ಅದು ಇದು ಎಲ್ಲ ಆಸ್ತಿ ಪಾಸ್ತಿ ನನಗೆ ಆಯ್ತದೆ ಅಂತ ಏನು ಮಾಡಿದ್ರು ನನ್ನ ಕೈಗೆ ಸಿಗ್ನೇ ಇಲ್ವಲ್ಲ ಅವಳು.
ಕಳಕ್ ಬಿಟ್ಬಿಡು ನಿನ್ನ. ಹಾ, ಕೆಲ್ಸಕ್ಕೆ ಬರೋ ಆಳ್ಗಳು ಕುಟಾಡಕ್ ಸರಿ ನೀನು ಅಷ್ಟೇ. ಹೇಳಿಲ್ವಾ ಹೆಂಗಾರು ಮಾಡಿ ನಿನ್ ತಮ್ಮ ಪೆದ ಮುಂಡೆ ಮಗ ಅವಳನ್ನ ಹೆಂಗಾರು ಒಳಾಕು, ಆಸ್ತಿ ಪಾಸ್ತಿ ಎಲ್ಲ ಒಂದಾಯ್ತವೆ ಅಂತ. ಅವಳು ಮದುವಾದ ವಸ್ತ್ರ ಹೇಳ್ಕೊಟ್ಟೆ ನಿನಗೆ, ನನ್ನ ಮಾತು ಕೇಳಲಿಲ್ಲ ನೀನು.
ನಾನು ಪ್ರಯತ್ನ ಪಡ್ನಿವ ಸುಮ್ಕಿರಮಿ, ಬರ್ಲಲ್ಲ ಹೊಡ್ಕೊಳ್ಸೋದು. ಅವನು ಗಂಡು ಮಾತಾಡ್ದಂಗೆ ಮಾಡಿವ ನಾನು ನನ್ನ ತಮ್ಮನ ಚಾಡಿ ಹೇಳ್ಕೊಟ್ಬಿಟ್ಟು ಅವಳು ಸರಿಲ್ಲ ಅಂತ ಏನು ಮಾಡಿ ಯಾವತ್ತಕ್ಕೂ ನಾವು ಅವಳನ್ನ ಅಳ್ಳ ಆಡ್ಸಕ್ಕೆ ಆಯ್ತಿಲ್ಲ. ಗಣಸು ಗಣಸ್ನ ಅಳಂಗ ಅವಳೆ ಕಣಮಿ, ಗಣಸ್ನಂಗ ಅವಳೆ. ಜನಗಳು ಹೆಂಗೆ ಉರಿಸ್ತಾರೆ ಅಂದ್ರೆ ನನಗೆ ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಗಕ್ಕಿಲ್ಲ ಕಣಮಿ, ಅಷ್ಟು ಬೇಜಾರಾಯ್ತದೆ ನನಗೆ. ನೀವೇನು ಪ್ರಯೋಜನ ಇಲ್ಲ ಕಣಣ್ಣ, ನೀನು ಅವಳ ಮುಂದ್ಗಡೆ ನೀವೇನು ಮಾಡೋಕ್ಕಾಗಿಲ್ಲ ಅಂತ ನನ್ನ ಬಡತವು ಹೆಂಗೆ ಮಾತಾಡ್ತವೆ ಅಂದು ಆ ಹೆಣ್ಣು ಹೆಂಗೆ ಸಹ ನಾನು ಸೋಲ್ಸಕ್ಕಾಯ್ತಾ ಇಲ್ವಲ್ಲ ಅಂತ ಅದನ್ನೇ ಯತ್ನೆ ಮಾಡ್ತೇವನಿ. ಅದಕ್ಕೆ ಇರಲಿ ಬಂದದ ಈಗ ಅವ್ನು ಕೆಟ್ಟ ಕಾಲ ಅವಳಿಗೆ ತೊಡಿಕತ್ತ ನೋಡ್ಕೊ ಹೇಳ್ಬಿಟ್ಟು ಬಂದೀವ್ನಿ. ಸೋಮಶೇಖರ್ಗೂ ಹೇಳಿನಿ, ಮದುವೆ ಗಿದುಗೆ ಒಪ್ಕೊಬೇಡ ನೀನು, ನಾನು ಆಯ್ಕಿಲ್ಲ 10 ಎಕರೆ ಆಸ್ತಿ ಬರೀ ಗಂಟೆ ಆಯ್ಕಿಲ್ಲ ಅಂದ್ಬಿಟ್ಟು ಹೇಳ್ಕೊಟ್ಬಿಟ್ಟು ಬಂದೀವ್ನಿ.
ಅವ್ನು ಕೇಳ್ಬೇಕ ನೀನು ಹೇಳಿದ್ರೆ.
ಆ ಕೇಳಕ್ಕಿಲ್ಲ, ಸುಮ್ ಕುತ್ಕೋ. ಅಡುಗೆ ಆಯ್ತಾ ಮಗ?
ಆಗಿಲ್ಲ ಕಣ್ಮವ. ಅತ್ತೆ ಬಟ್ಟೆ ಒಕ್ಕ ಬರಕ್ ಹೋಗ್ತೀನಿ, ಹೊಸಿ ಅಡಿಗೆ ಮಾಡ್ಬಿಡಿ. ಈ ಬಟ್ಟೆ ಒಗ್ಯಕ್ ಹೋದಿ ಏನ್ ಮಾಡಕ್ಕೆ? ಹೇ ಇಲ್ಲ, ಹೊಸಿ ಬಟ್ಟೆ ಒಕ್ಕ ಬರ್ತೀನಿ. ಏನು ಹೊಸಿ ಬಟ್ಟೆ ಬಿದ್ದಿದ್ದವ ಮಾಡೋಗು ಹೋಗಿ.
ನೀನು ಸರಿ ಬಿಡು. ಈಗಂತೆ ಬಟ್ಟೆ ಒಗೆಕ್ ಹೋದಳ ಕಣೆ, ಒಟ್ಕೊಂಡಂಗ ಹೋದಿಯಾ? ನಾಲ್ಕು ರೊಟ್ಟಿ ಇದ್ವಲ್ಲ ತಂಗಲ್ದವು, ತಕೊಂಡಿವ್ನಿ. ಬಟ್ಟೆ ಒಕ್ಕ ಬರ್ತೀನಿ, ಹೋಯ್ತೀನಿ ಕಣತೆ. ಏ ಬಾ, ಏಳ್ ಮತ್ತೆ ಏಳು ಇಟ್ ಮಾಡ್ಬಾ, ಆಮೇಲೆ ಹೋಗುವೆ, ನಾನು ಬರ್ತೀನಿ. ಬೇಡಿ ಬೇಡಿ, ಮನೇಲಿ ಇಟ್ ಮಾಡ್ಕೊಂಡಿರಿ ನೀವು. ಇವಳು ಬಾಲಿ ಟಕ ಈಗ ಇದ್ದಕ್ಕಿದಂಗೆ ಕೆರೆಗೆ ಯಾಕೆ ಹೋಯ್ತಿದಳು?
ಅಯ್ಯೋ, ಯಾಕೆ ಹೋಯ್ತದಲ್ಲ ಕೆರ್ಗೆ?
ಕೇಳಿಸ್ನೇವ, ಬಟ್ಟೆ ಒಗೆಕ್ ಹೋದಳಂತೆ ಬಟ್ಟೆ. ಅಡುಗೆ ಮಾಡು ಅಂದ್ರೆ ಹೇಳಿದ ಮಾತಿ ಕೇಳಕ್ಕಿಲ್ಲ. ನಮ್ಗೆ ಸೇರಿರೋ ಮುಂಡೆ ತಾವು ಹಂಗೆ ನೋಡು. ಆ ಬುಂಡಿ ಸೊಸೆ ಹೆಂಗ್ ಮನೆಯಿಂದ ಈಚು ಕಡೆಕಿಲ್ಲ. ಇವಳೊಳೆ ಬೀದಿ ರಂಗಿ ಹೆಂಗ್ ನಿಂತ್ಕೊತಾಳಲ್ಲ, ಬೀದಿ ಬಸ್ ಹೆಂಗ್ ಸುತ್ಕೊಂಡು.
ಏನು ಮಾಡಿ ಹೇಳೋದು ಒಂಚೂರು ಕಿವಿ ಮ್ಯಾಕ್ ಹಾಕೊಳಕಿಲ್ಲ ಬಡ್ಡೆ ತಾವು. ಎಲ್ಗೋದ ನಿನ್ನ ಮಗ?
ಹೋಗಾನೆ ಎಲ್ಲ ಇಸ್ಕಿಸ್ಬಿಟ್ಟು ಆಡಕ್ಕೆ ಇನ್ನೆಲ್ ಹೋದನು?
ಅಯ್ಯೋ, ನಾನು ಭಾಳ ಬೆಂಕಿ ಇಕ್ಕ. ನಾ ನೋಡಿದ್ರೆ ಈ ತಳೆ ಪತ್ತಳೆ ಹಾಕೊಂಡು ಹಿಂಗೆ ಸೋಕಿ ತೋರೋದು, ಆ ಬಡ್ಡೆದ ಇಸ್ಬಿಟ್ಟು ಇವಳು ನೋಡ್ರಿ ಗಂಡ್ಸು ತಿರ್ಗಂಗೆ ತಿರ್ತಾಳೆ, ನೀನು ನೋಡ್ರಿ ಹಿಂಗೆ ಬಾಯ್ ಬಡ್ಕತೀಯೇ. ನಮ್ಮ ಮನೆ ವಿಚಿತ್ರ ಹೆಂಗೋ ಈ ಮನೆ ಇರೋದ್ಕೋಸಿಯ, ಈ ಸೂಟು ಬೂಟು ಇರೋದ್ಕೋಸಿ ಮಾನ ಮರೋದಿ ಉಳ್ಕತ್ತದೆ.
ಏನು ಸೂಟು ಬುಟ್ಕೋಸಿ ಬೆಂಕಿ ಯಾಕ? ಹೋಗು ಹೋಗು, ತಂಗ್ಲಿಟ್ಟದೆ ಉಪೇಸ್ಕರ ಕುಕ್ಕ ಉಣ್ಣೋಗು.
ಅಯ್ಯೋ, ಒಂಚೂರು ಉಪ್ಪು ನೀರ್ನಾರ ಕಾಯಿಸುವೆ.
ಕಾಲ್ ಬೇಡವಾ ಉಪ್ಪೆಸರು ಕಾಯ್ಸಕ್ಕೆ? ಹೋಗೋಗು, ಉಪ್ಪೆಸ್ಕರ ಮೊನ್ನೆ ಆಡ್ಸ್ ಮಾಡಿರೋದೇ, ತಂಗ್ಲಿಟ್ಟದೆ ಕುಕ್ಕ ಉಣ್ಣೋಗು.
ಮತ್ತೆ ಅಡುಗೆ ಮಾಡು ಅಡುಗೆ ಮಾಡು ಅಂತಿದ್ದಲ್ಲ, ಏನು ಮಾಡೋಳು ಮತ್ತೆ?
ಅಕ್ಕಪಕ್ಕ ಕೇಳಿಸ್ಕೊಳ್ಳಿ, ಅದಕ್ಕೆ ತಪ್ಲೆ ಗಿಪ್ಲೆ ಸೋಟ ಪಟ ಅಲ್ಲಾಡ್ಸೋದು ಅಡುಗೆ ಮನೇಲಿ. ಅಕ್ಕಪಕ್ಕ ಕೇಳ್ಕ ಬೇಡ್ದ, ಏನೋ ಮಾಡ್ಕೊ ಉಂಟವ್ರಿ ಅಂತ ಅದಕ್ಕೆ ಕಣ್ ಹೋಗಿ.
ನಾನು ಅಯ್ಯೋ, ನಾನು ಭಾಳ ಎಕಡ ತಕ ಹೊಡ್ಕಳ.
ಹೊಡ್ಕೊಳ್ಳೋದಯ್ಯ. ಇನ್ನೊಂದು ದಿವಸ ಆದ್ರೆ ಮನೆ ಮಟನ್ ಕಡ್ಕೊಂಡು ಬೀದಿಗೆ ಬರೋದಯ್ಯ. ಆಮೇಲೆ ಬುಂಡಿ ಮುಂದ್ಗಡೆ ಮೀಸೆ ಬೊಗ್ಗಿಸ್ಕೊಂಡು ತಿರ್ಬೇಕಾಯ್ತದೆ.
ಯಾರೇ ಬೊಕ್ಕಂಡವೆ ಬಿಡು, ಅದು ಹೆಂಗಾರ ಅಲ್ಲಿ.
ಈ ಮಾತ್ಕೇನ್ ಕಮ್ಮಿ ಇಲ್ಲ. ಹೋಗು ಹೋಗು, ಹೊಸಿ ಹೊಲಗಿಲ್ಲ ನಾನು ಉಳಿಸ್ಬಿಟ್ಟು ಹೊಸಿ ಕಾಳು ಗಿಳ್ನಾರು ಚೆಲ್ಲದ.
ಆಯ್ತು, ಹೋಯ್ತೀನಿ ಸುಮ್ಕಿರವಿ, ನೋಡ್ತೀನಿ. ಹೊಸಿ ಹೊಲ ಉಳಕಾರ ಹೇಳ್ಬಿಟ್ಟು ಬರ್ತೀನಿ. ಕಾಳು ಗೀಳು ಸತಿ ಮಳೆ ಸುಮಾರಾಗದೆ, ರಾಗಿ ಗೀಗಿ ಚೆಲ್ಕೊಬಿಡದ.
ಹಾಂ ಸರಿ ಆಯ್ತು. ಅಲ್ಲ ಕಣ್ರಪ್ಪ, ಇವಳೆ ಕಿವಳು ನಾನು ಸೊಸೆ ಕೆರ್ಗೋಯ್ತೀನಿ ಅಂದ್ಬಿಟ್ಟು ಇದ್ದಕ್ಕಿದ್ದಂಗೆ ಅಡುಗೆ ಮಾಡಕ್ ಹೋದಳು, ಕೆರ್ಗೋಯ್ತೀನಿ ಅಂದ್ಬಿಟ್ಟು ಹೋದ್ಲು. ನನಗೆ ಯಾಕೋ ಅನುಮಾನ. ನನ್ನ ಮಗ ಬಂದಿದ್ದ, ಅವನು ಜಾವ್ರ ಕೆರೆ ತಾವು ಮೀನು ಹಿಡಿತಾವನಿ ಅಂದ್ಬಿಟ್ಟು ಅದನ್ನ ಕೇಳಿದ ತಕ್ಷಣ ಇವಳು ಬಟ್ಟೆ ಒಗ್ಯಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಕೆರೆ ತಗೊಂಡು ಹೋದ್ಲಲ್ಲ, ಏನು ಸಮಾಚಾರ ಏನು ಸಮಾಚಾರ ಅಂತ ಅರ್ಥವೇ ಆಯ್ತಿಲ್ವಲ್ಲ. ಇವತ್ತೇನಿದೆ ಅಂತ ಪತ್ತೆ ಮಾಡೇಬೇಕು. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.